Hi hello friends, welcome back to our channel. ಸ್ನೇಹಿತರೆ, ಸಂಗೀತಾ ಅನಿಲ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕಿರುತೆರೆಯಲ್ಲಿ ಅತಿ ಹೆಚ್ಚಿಗೆ ಅಮ್ಮ ಹಾಗೂ ಅತ್ತೆಯ ಪಾತ್ರದಲ್ಲಿ ನಟಿಸ್ತಕ್ಕಂಥ ಸಂಗೀತಾ ಅನಿಲ್ ಎಲ್ಲರ ಫೇವ್ರೇಟ್ ಅಂತ ಹೇಳಬಹುದು. ಕನ್ನಡ ಚಿತ್ರರಂಗದಲ್ಲೂ ಸಕ್ರಿಯರಾಗಿರ್ತಕ್ಕಂಥ ಈ ನಟಿ ಕಿರುತೆರೆಯಲ್ಲಿ ಸಾಕಷ್ಟು ಹೆಸರು ಪಡೆದಿದ್ದಾರೆ. ಇದೀಗ ಈ ನಟಿ ಹೊಸ ಮನೆಗೆ ಗೃಹ ಪ್ರವೇಶವನ್ನ ಮಾಡಿದ್ದು, ಗೃಹ ಪ್ರವೇಶದಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ. ಹಾಗಾದ್ರೆ ನಟಿ ಸಂಗೀತಾ ಅನಿಲ್ ಅವರ ಗೃಹ ಪ್ರವೇಶ ಹೇಗಿತ್ತು, ಯಾರೆಲ್ಲ ಬಂದಿದ್ರು ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ನಟಿ ಸಂಗೀತಾ ಅನಿಲ್ ಅವರಿಗೆ ವಿಶ್ ಮಾಡಿ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟಿ ಸಂಗೀತಾ ಅನಿಲ್ ಇದೀಗ ಹೊಸ ಮನೆಯಲ್ಲಿ ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲೂ ಕೂಡ ಸಾಕಷ್ಟು ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂಥ ನಟಿ ಅಂದರೆ ಸಂಗೀತಾ ಅನಿಲ್ ಅಂತ ಹೇಳಬಹುದು. ಬದುಕು ಇರಬಹುದು, ದಂಡಪಿಂಡಗಳು, ಜಗಳಗಂಟಿಯರು, ಸೇವಂತಿ, ಇಂತಿ ನಿಮ್ಮ ಆಶಾ ಮುಂತಾದ ಹಿಟ್ ಸೀರಿಯಲ್ಗಳಲ್ಲಿ ಮಿಂಚಿರ್ತಕ್ಕಂಥ ನಟಿ ಸಂಗೀತಾ ಅನಿಲ್ ಎರಡೂವರೆ ದಶಕಗಳಿಂದ ಬಣ್ಣದ ಬದುಕಿನಲ್ಲಿ ಸಕ್ರಿಯರಾಗಿದ್ದು ಎಲ್ಲರ ಹಾರ್ಟ್ ಫೇವರೇಟ್ ಅಂತಲೇ ಹೇಳಬಹುದು. ಇದೀಗ ಹೊಸ ಮನೆಯನ್ನ ಖರೀದಿಸಿರ್ತಕ್ಕಂಥ ಈ ನಟಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನ ಮಾಡಿದ್ದು ಗೃಹ ಪ್ರವೇಶವನ್ನ ಮಾಡಿಸಿದ್ದಾರೆ. ಹೊಸ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಕೈಗೊಂಡಿರ್ತಕ್ಕಂಥ ಸಂಗೀತಾ ಅನಿಲ್ ಪತಿಯ ಜೊತೆಗೆ ನಿಂತು ಸಂಭ್ರಮಿಸಿದ್ದಾರೆ. ಪತಿಯ ಜೊತೆಗಿನ ಫೋಟೋಗಳು ಇದೀಗ ವೈರಲ್ ಆಗ್ತಾ ಇದ್ದು, ನಟಿ ಸಂಗೀತಾ ಅವರ ಮನೆಯಲ್ಲಿ ಕೈಗೊಂಡಂತಹ ಸತ್ಯನಾರಾಯಣ ಪೂಜೆಯ ಫೋಟೋಗಳು ಸೇರಿದಂತೆ ಪತಿಯೊಟ್ಟಿಗೆ ಇರ್ತಕ್ಕಂಥ ಕೆಲವೊಂದಷ್ಟು ಫೋಟೋಗಳು ಇದೀಗ ವೈರಲ್ ಆಗ್ತಾ ಇದೆ. ಹೌದು, ನಟಿ ಸಂಗೀತಾ ಅನಿಲ್ ಅವರ ನೂತನ ನಿವಾಸದ ಗೃಹ ಪ್ರವೇಶದ ಸಂಭ್ರಮ ಹೆಚ್ಚಾಗಿದ್ದು, ಅದರಲ್ಲಿ ಸಾಕಷ್ಟು ಜನರು ಕೂಡ ಭಾಗಿಯಾಗಿದ್ದಾರೆ. ನಟಿಗೆ ಸಂಬಂಧಿಸಿದಂತಹ ಮನೆಯವರಿರಬಹುದು, ಜೊತೆಗೆ ಸ್ನೇಹಿತರು ಇರಬಹುದು, ಎಲ್ಲರೂ ಬಂದು ಇವರಿಗೆ ಶುಭಾಶಯ ಕೋರಿದ್ದಾರೆ. ಈ ಫೋಟೋಗಳು ವೈರಲ್ ಆಗ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಟಿ ಸಂಗೀತಾ ಅನಿಲ್ ಅವರಿಗೆ ಶುಭಾಶಯಗಳ ಸುರಿಮಳೆಯೇ ಸುರಿತಾ ಇದೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ ಒಳ್ಳೆಯದಾಗಲಿ ಅಂತ ಕಮೆಂಟ್ ಮಾಡಿ.